Modi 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 ಅನ್ನುವಂಥ ಜಪವನ್ನ ನಿಲ್ಲಿಸಿ ಪರ್ಯಾಯ ದಾರಿ ಹುಡುಕ್ತಾ ಇದೆಯಾ rss? ಬಿಜೆಪಿಯ ಕಟ್ಟಾ ಮತದಾರರಿಗೂ ಬೇಕಾಗಿದೆಯಾ ಒಂದು ಹೊಸ ಮುಖ? ಬಿಜೆಪಿಗೆ ಹೊಸ ನೇತೃತ್ವ ಹಾಗೂ ದಿಕ್ಕು ನೀಡುವ ಸಮಯ ಬಂದಿದೆ ಅನ್ನುವಂಥ ನಿರ್ಧಾರಕ್ಕೆ rss ಬಂದಿದೆಯಾ? ಈವರೆಗಿನ ಮೋದಿ ವರ್ಚಸ್ಸು, Amit Shah ರಣತಂತ್ರಗಳ ಜುಗಲ್ಬಂದಿಯನ್ನ ಬದಿಗಿಟ್ಟು ಹೊಸ ತಂತ್ರ ಹೆಣೆಯೋದು ಅನಿವಾರ್ಯ ಅನ್ನುವಂತಾಗಿದೆಯಾ? ಮುಂದಿನ ಚುನಾವಣೆಗಳಿಗೆ ಸಂಪೂರ್ಣ ಹೊಸತಾಗಿ ಜನರ ಮುಂದೆ ಹೋಗುವಂತ ಸಿದ್ಧತೆಯಲ್ಲಿದೆಯಾ rss? ವ್ಯಕ್ತಿ ಪೂಜೆಯನ್ನ ಬಿಟ್ಟು ವಿಷಯಾಧಾರಿತವಾಗಿ ಮತದಾರರನ್ನ ಸೆಳೆಯೋದಿಕ್ ಮುಂದಾಗಿದೆಯಾ rss? ಯಾವ್ಯಾವ ವಿಷಯಗಳನ್ನ ಅದು ಜನರ ಮುಂದಿಡೋದಿಕ್ಕೆ ಆಯ್ಕೆ ಮಾಡಲಿದೆ? ಈ ಅತ್ಯಂತ ಮಹತ್ವದ ಪ್ರಶ್ನೆಗಳನ್ನ ಇಟ್ಕೊಂಡು ಖ್ಯಾತ ಪತ್ರಕರ್ತ ಪುಣ್ಯ ಪ್ರಸೂನ್ ಬಾಜ್ಪೇಯಿ ಅವರು ಮಾಡಿರುವಂತಹ ವಿಶ್ಲೇಷಣೆಯನ್ನ ನಿಮ್ ಮುಂದಿಡ್ತಾ ಇದ್ದೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡ್ಬಿಡಿ. ನೀವು ನಮ್ಮ ವಿಡಿಯೋಗಳನ್ನ ಲೈಕ್, ಕಮೆಂಟ್, ಶೇರ್ ಮಾಡಿದಷ್ಟು ಯೂಟ್ಯೂಬ್ ಕೂಡ ನಮ್ಮ ವಿಡಿಯೋಗಳನ್ನ ಇನ್ನಷ್ಟು ಮತ್ತಷ್ಟು ಜನರಿಗೆ ತೋರಿಸುತ್ತೆ. ಈಗ ವಿಷಯಕ್ಕೆ ಬರೋಣ. ಬಿಜೆಪಿಯಲ್ಲಿ ದೊಡ್ಡ ಬದಲಾವಣೆ ಆಗೋ ಹಾಗೆ ಕಾಣಿಸ್ತಾ ಇದೆ. ಇಂಥದ್ದೊಂದು ಸಾಧ್ಯತೆಯ ಬಗ್ಗೆ ಬಿಜೆಪಿಯ ನಾಯಕರಿಗೆ ಕಲ್ಪನೆ ಕೂಡ ಇದ್ದಿರ್ಲಿಕ್ಕಿಲ್ಲ. ಕಳೆದ ಹತ್ತು ವರ್ಷಗಳಲ್ಲಿ bjp ದೊಡ್ಡ ಮಟ್ಟದಲ್ಲಿ ಅಭಿಮಾನಿಗಳನ್ನ ಪಡೀತು. ಅಟಲ್ ಅಡ್ವಾಣಿ ಜೋಡಿಗಿಂತ ಮೋದಿ ಶಾ ಜೋಡಿ ಭಾರಿ ಯಶಸ್ಸು ತಂದಿತ್ತು ಅನ್ನುವಂತೆ ಕಂಡಿತ್ತು. ಮೋದಿಯ ಜನಪ್ರಿಯತೆ, Amit Shah ಅವರ ರಣತಂತ್ರ ಸೇರಿದ್ರೆ ಮತ್ತೆ ಬಿಜೆಪಿಯನ್ನ ತಡೆಯೋದೇ ಅಸಾಧ್ಯ ಅನ್ನುವಂತಾಗಿತ್ತು. ಕಳೆದ ಹತ್ತು ವರ್ಷಗಳಲ್ಲಿ ಎದುರಿಸಿದಂತ ಹತ್ತಾರು ಚುನಾವಣೆಗಳನ್ನ ಈ ಜೋಡಿ ಗೆದ್ದಿತ್ತು. ಗೆಲ್ಲದೇ ಇದ್ರೂ ಕೂಡ ಬೇರೆ ಮಾರ್ಗಗಳ ಮೂಲಕ ಅಲ್ಲಿ bjp ಸರ್ಕಾರವನ್ನೇ ರಚನೆ ಮಾಡ್ತು. ಹಾಗಾಗಿ ಚುನಾವಣೆ ಗೆಲ್ಲೋದಿಕ್ಕೆ, ಗೆಲ್ಲದೇ ಇದ್ರೂ ಕೂಡ ಅಧಿಕಾರ ಹಿಡಿಯೋದಿಕ್ಕೆ ಈ ಜೋಡಿ ಭಲೆ ಜೋಡಿ ಅಂತಾನೆ ಹೆಸರಾಗಿತ್ತು. ಆದ್ರೆ ಮೋದಿ ಶಾ ಜೋಡಿ ಮಾಡಿದಂಥ ಈ ಕಮಾಲ್ನ ಆಯಸ್ಸು ಈಗ ಮುಗಿತಾ ಇದೆಯಾ? ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭೆ ಚುನಾವಣೆಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆವರೆಗೆ ಮಾಡಿದಂತಹ ತಂತ್ರಗಳೆಲ್ಲ ಇನ್ನೂ ಫಲ ಕೊಡ್ತವೆ ಅನ್ನುವಂಥ ವಿಶ್ವಾಸ ಉಳಿದಿಲ್ವಾ? ಎದುರಿಗೆ ಜಮ್ಮು ಕಾಶ್ಮೀರ, ಹರಿಯಾಣ ಚುನಾವಣೆ ಇದೆ. ಅದಾದ ನಂತರ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಚುನಾವಣೆ ನಡೆಯಲಿದೆ. ಆಮೇಲೆ ದಿಲ್ಲಿ ಚುನಾವಣೆ ಬರುತ್ತೆ. ಅದು ಮುಗಿಯುತ್ತೆ ಅಂತ ಅನ್ನುವಷ್ಟರಲ್ಲಿ ಬಿಹಾರ ಚುನಾವಣೆ ಎದುರಿಗೆ ಬಂದಿಲ್ಲತ್ತೆ. ಆದ್ರೆ ಈ ಹೊತ್ತಿನಲ್ಲಿ ಮೋದಿ ಮಂಕಾದ ಹಾಗಿದ್ದಾರೆ. ಹೊಸ ನಾಯಕರು ಕಣ್ಣಿಗೆ ಬೀಳ್ತಾ ಇಲ್ಲ. ಚಾಣಕ್ಯ ಅಂತ ಬಿಂಬಿಸ್ಕೊಂಡವರ ಆಟ ನಡೆಯೋದಿಲ್ಲ ಅನ್ನೋದು ಗೊತ್ತಾಗಿದೆ. ಈಗ rss ಯೋಚನೆಗೆ ಬಿದ್ದಿದೆ. ಸಂಘಟನೆಗಿಂತ ದೊಡ್ಡದಿಲ್ಲ ಅನ್ನೋದ್ರ ಬಗ್ಗೆ ಅದು ಈಗ ಇನ್ನು ಸ್ಪಷ್ಟವಾಗಿ ಯೋಚನೆ ಮಾಡ್ತಿದೆ. ಯಾರ ಮಾತನ್ನೇ ತೆಗೆದುಕೊಂಡ್ರು ಇನ್ನು ದಿಲ್ಲಿಯ ಇಶಾರೆಗೆ ತಕ್ಕ ಹಾಗೆ ಆಡಿದ್ ಸಾಕು ಅನ್ನುವಂಥ ನಿಲುವಿಗೆ ಅದು ಬಂದ್ಬಿಟ್ಟಿದೆ. ಉತ್ತರ ಪ್ರದೇಶದಲ್ಲಿ ಹತ್ತು ಸ್ಥಾನಗಳಿಗೆ ಉಪಚುನಾವಣೆ ನಡೆಯಲಿದ್ದು ಅದರ ಉಸ್ತುವಾರಿಯನ್ನು rss ತನ್ನ ಕೈಗೆ ತೆಗೆದುಕೊಳ್ಳುವಂತಿದೆ. ಇಲ್ಲಿ ಯಾವ ವಿಷಯವನ್ನ ತೆಗೆದುಕೊಳ್ಳಬೇಕು ಅದನ್ನ ನಿಭಾಯಿಸೋದಿಕ್ಕೆ rss ದಂಡು ತಯಾರಾಗಲಿದೆ. ಜಮ್ಮು ಕಾಶ್ಮೀರದಲ್ಲಿ ಕೂಡ ಇದೇ ನಿಲುವಿನೊಂದಿಗೆ ಅದು ಕೆಲಸಕ್ಕಿಳಿಯಲಿದೆ. ಸೋಲಾಗುತ್ತೋ ಅಥವಾ ಗೆಲುವಾಗುತ್ತೋ ಅನ್ನೋದು ಅದಕ್ಕೆ ಪ್ರಶ್ನೆ ಅಲ್ಲ. ಪ್ರಶ್ನೆ ಇರೋದು ಪಕ್ಷದ ಭವಿಷ್ಯದ ಕುರಿತದ್ದು.
ಈ ಚುನಾವಣೆಯ ಆಚೆಗೂ ಬಿಜೆಪಿನ ಉಳಿಸ್ಕೊಳ್ಳುವಂತಹ ನಿಟ್ಟಿನಲ್ಲಿ ಅದು ಯೋಚನೆ ಮಾಡ್ತಾ ಇದೆ. ತನ್ನ ಅಜೆಂಡಾದ ಬಗ್ಗೆ ಗಮನ ಇಡುವಂತಹ rss ಇನ್ನು ಯಾವುದೂ ವ್ಯರ್ಥವಾಗದಂತೆ ಕಾರ್ಯೋನ್ಮುಖವಾಗಲಿದೆ. ಇದೇ ರೀತಿಯಲ್ಲಿ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ನಲ್ಲಿನ ಸನ್ನಿವೇಶವನ್ನ ಕೂಡ ಅದು ನಿಭಾಯಿಸೋದಿಕ್ಕೆ ಬಯಸಿದೆ. ಜಾರ್ಖಂಡ್ನಲ್ಲಿ ಆದಿವಾಸಿಗಳನ್ನ ಸೆಳೆಯೋದಿಕ್ಕೆ ತನ್ನ ಆದಿವಾಸಿ ಘಟಕವನ್ನ rss ಮುಂದೆ ಮಾಡಲಿದೆ. ಮಹಾರಾಷ್ಟ್ರದಲ್ಲಿ ವಿದರ್ಭ, ಮರಾಠವಾಡಗಳ ಹಾಗೇನೆ ಪಶ್ಚಿಮ ಮಹಾರಾಷ್ಟ್ರ ಭಾಗದಲ್ಲಿ rss ತಾನು ಅಂದ್ಕೊಂಡಂತೆನೆ ಚುನಾವಣೆಯನ್ನ ಎದುರಿಸೋದಿಕ್ಕೆ ಬಯಸಿದೆ. ಆದ್ರೆ ಇದೆಲ್ಲವೂ ಹೇಗೆ ಒಂದು ಸ್ವರೂಪವನ್ನ ಪಡೆಯಲಿದೆ ಅನ್ನೋದೇ ಒಂದು ಪ್ರಶ್ನೆ ಆಗಿದೆ. ಕಳೆದ ಹತ್ತು ವರ್ಷಗಳಲ್ಲಿ bjp ಚುನಾವಣೆ ಎದುರಿಸೋದು ಅಂತ ಅಂದ್ರೆ ಅದು ಒಂದೇ ಚಹರೆಯ ಬಲದಿಂದ ಒಬ್ಬನೇ ವ್ಯಕ್ತಿಯನ್ನ ನೆಚ್ಕೊಂಡು ನಡೀತಾ ಇತ್ತು, ಅದು ಪ್ರಧಾನಿ ನರೇಂದ್ರ Modi ಅವರ ಚಹರೆ. ಆದ್ರೆ ಕಳೆದ ಹತ್ತು ವರ್ಷಗಳಲ್ಲಿ ಅಧಿಕಾರ ಉಳಿಸ್ಕೊಳ್ಳುವಂತ ಆಟ ಮಾತ್ರ ನಡೆದಿದೆಯೇ ಹೊರತು ಬಿಜೆಪಿಯನ್ನು ಅದರ ಕಟ್ಟಾ ಮತದಾರರ ವಿಶ್ವಾಸಕ್ಕೆ ಅನುಗುಣವಾಗಿ ಇರಿಸೋದಿಕ್ಕೆ ಆಗಿಲ್ಲ. ಈಗ bjp ಮತ್ತು rss ಎದುರು ದೊಡ್ಡ ಪ್ರಶ್ನೆಗಳು ಬಂದು ನಿಂತಿವೆ. ಮೊದಲನೇ ಪ್ರಶ್ನೆ ಏನು ಅಂತ ಅಂದ್ರೆ, ಎಲ್ಲಿ ಅಧಿಕಾರಕ್ಕೆ bjp ಆಟ ಆಡಿತ್ತೋ ಅಂಥ ರಾಜ್ಯಗಳಲ್ಲಿ ಬಿಜೆಪಿಗೆ ಸೋಲಾಗಿದೆ. ಆ ಸೋಲಿನ ಬಳಕೆ ಎದುರುವಂತಹ ಆಕ್ರೋಶವನ್ನ ತಣಿಸೋದಿಕ್ಕೆ rss ಹೇಗೆ ಕೆಲಸ ಮಾಡ್ಬೇಕಾಗಿದೆ ಅನ್ನೋದು. ಜಾತಿ ಜನಗಣತಿಯಂತಹ ವಿಷಯವನ್ನ ತನ್ನ ಕಟ್ಟಾ ಮತದಾರರನ್ನು ನಿಭಾಯಿಸುತ್ತಲೇ ಅದು ಎತ್ಕೊಳ್ಳೋದು ಸಾಧ್ಯನಾ? ಕೇರಳದಲ್ಲಿ ನಡೆದಂಥ ಬೈಠಕ್ನಲ್ಲಿಯೂ ಕೂಡ ಇವೆಲ್ಲ ವಿಚಾರಗಳು ಚರ್ಚೆಗೆ ಬಂದಿವೆ. ಆದ್ರೆ ಸವಾಲೇನಂದ್ರೆ ಹೆಚ್ಚು ಸಮಯ ಈಗ ಇಲ್ಲ ಅನ್ನೋದು. ಇನ್ನೊಂದ್ ಕಡೆ ರಾಹುಲ್ ಗಾಂಧಿ ಅಥವಾ ಕಾಂಗ್ರೆಸ್ ಅಥವಾ ಇಂಡಿಯಾ ಒಕ್ಕೂಟ Modi ವಿರುದ್ಧ ನಡೆಸುವಂತಹ ವಾಗ್ದಾಳಿ Modi ಚಹರೆನ ಮಸುಗೊಳಿಸ್ಬಿಟ್ಟಿದೆ. ಗುರುವಾರ ಜಮ್ಮು ಕಾಶ್ಮೀರದಲ್ಲಿ ರಾಹುಲ್ ಆಡಿರುವಂತಹ ಮಾತುಗಳನ್ನ ಒಮ್ಮೆ ಗಮನಿಸಬೇಕು. ಯಾರನ್ನ ಮುಂದಿಟ್ಕೊಂಡು bjp ಚುನಾವಣೆಯನ್ನ ಎದುರಿಸ್ತಾ ಇತ್ತೋ ಆ ಮೋದಿಯ ಆತ್ಮವಿಶ್ವಾಸವನ್ನ ಇಂಡಿಯಾ ಒಕ್ಕೂಟ ಇಲ್ಲವಾಗಿಸಿದೆ ಅಂತ ಹೇಳಿದ್ದಾರೆ ರಾಹುಲ್ ಗಾಂಧಿ. ಮೋದಿಯನ್ನ ಸೋಲ್ಸಿರೋದು ಕಾಂಗ್ರೆಸ್ ವಿಚಾರಧಾರೆ, ಇಂಡಿಯಾ ಒಕ್ಕೂಟದ ವಿಚಾರಧಾರೆ, ಜೊತೆಗೆ ಮೊಹಬ್ಬತ್, ಏಕತೆ ಮತ್ತು ಗೌರವಿಸುವಿಕೆ ಈ ಎಲ್ಲವೂ ಗೆದ್ದಿದೆ ಅಂತ ಹೇಳಿದ್ದಾರೆ.
और मैं तो पार्लियामेंट में बैठता हूं, मुझे तो बिल्कुल सामने दिखते हैं। मैं आपको बता रहा हूं कि आपने हिंदुस्तान के प्रधानमंत्री की जो कॉन्फिडेंस थी उसको खत्म कर दिया, उड़ा दिया। मतलब कांग्रेस के कार्यकर्ता ने उनको इतना साइकोलॉजिकल टेंशन दिया कि उनकी साइकोलॉजी कोलैप्स कर गई।
ನಾವು ಹಿಂಸೆ ಮಾಡ್ಲಿಲ್ಲ, ತಪ್ಪು ಪದಗಳನ್ನ ಬಳಸಲಿಲ್ಲ, ಆದ್ರೆ ಮೋದಿಗೆ ಅವ್ರು ತಮ್ಮ ಬಗ್ಗೆ ಏನೆಲ್ಲ ಅಂದ್ಕೊಂಡಿದಾರೋ ಅದು ಒಂದು ನಿಜ ಅಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಮನವರಿಕೆ ಮಾಡಿದ್ದೀವಿ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. rss ಎದುರಿಗೆ ಈಗ ಇರುವಂತಹ ಸವಾಲೇ ಈ ಹಿನ್ನೆಲೆಯಲ್ಲಿ. ಕಳೆದ ಹತ್ತು ವರ್ಷಗಳಲ್ಲಿನ ಬಿಜೆಪಿಯ ಸ್ವರೂಪವನ್ನ ಬದಲಿಸೋದಿಕ್ಕೆ ಈಗ ಅದು ದೊಡ್ಡ ಪಾಠವನ್ನೇ ಮಾಡ್ಬೇಕಾಗಿ ಬರಬಹುದು, ಅಷ್ಟೇ ದೊಡ್ಡ ಆಟವನ್ನೇ ಆಡ್ಬೇಕಾಗಿ ಕೂಡ ಬರಬಹುದು. ಆ ಪಾಠ ಮತ್ತು ಆಟ ಬಿಜೆಪಿಯ ಭವಿಷ್ಯದಲ್ಲಿ ಬಹಳ ಮಹತ್ವದಾಗಬಹುದು. ಯಾವುದನ್ನ bjp ದೂರಾನೇ ಇರಿಸಿತ್ತೋ ಆ ಜಾತಿ ಜನಗಣತಿಯನ್ನ ಮಾಡ್ಬೇಕು ಅನ್ನೋದು rss ಯೋಚನೆಯಾಗಿದೆ. ಜಾತಿ ಜನಗಣತಿಯೊಂದಿಗೆ ಮೀಸಲಾತಿಯ ಪ್ರಶ್ನೆ ಕೂಡ ಬರುತ್ತೆ ಇಲ್ಲಿ. ಈಗ ಜನಗಣತಿಯನ್ನ ಮಾಡುವಂತಹ ಅನಿವಾರ್ಯತೆ ಸರ್ಕಾರಕ್ಕೆ ಎದುರಾಗಿರುವಾಗ ಜಾತಿ ಜನಗಣತಿಯು ಕೂಡ ಆಗ್ಬೇಕಾಗಿದೆ ಅನ್ನೋದು ಕಾಂಗ್ರೆಸ್ ಎತ್ತಿರುವಂತಹ ಸವಾಲು.
ಜಾತಿ ಜನಗಣತಿ ಆದ್ರೆ ಜಾತಿವಾರು ಜನಸಂಖ್ಯೆಗೆ ಅನುಗುಣವಾಗಿ ಪ್ರಾತಿನಿಧ್ಯ ಸಿಕ್ಕಿದೆಯಾ ಅನ್ನೋದನ್ನ ಕಂಡುಕೊಳ್ಳೋದು ಸಾಧ್ಯ ಆಗತ್ತೆ. ಇದು ಕಾಂಗ್ರೆಸ್ ಪ್ರತಿಪಾದಿಸ್ಕೊಂಡು ಬಂದಿರುವಂತಹ ವಿಚಾರವಾಗಿದ್ದು, ಒಮ್ಮೆ ಜಾತಿ ಜನಗಣತಿ ಆದ್ರೆ ಅದಕ್ಕೆ ಅನುಗುಣವಾದಂತಹ ಪ್ರಾತಿನಿಧ್ಯವನ್ನ ತಿಳಿಯೋದಿಕ್ಕೆ ಅದು ಬಯಸುತ್ತೆ. ಆದ್ರೆ ಇಲ್ಲಿ ಕೆನೆಪದರ ವರ್ಗಕ್ಕೆ ಮೀಸಲಾತಿ ಬೇಡ ಅನ್ನುವಂಥ ವಾದ ಹಿಂದುಳಿದ ವರ್ಗಗಳ ಪ್ರಮುಖ ಜಾತಿಗಳ ವಿರೋಧಕ್ಕೆ ಕಾರಣ ಆಗಲಿದೆ. ಅದರಿಂದಾಗಿ ಆಂತರಿಕ ಸಂಘರ್ಷ ಏರ್ಪಟ್ರೆ ಇಂಡಿಯಾ ಘಟಬಂಧನ್ ಇಕ್ಕಟ್ಟಿಗೆ ಸಿಲುಕಲಿದೆ ಅನ್ನೋದು rss ನ ಲೆಕ್ಕಾಚಾರ ಆಗಿದೆ. ಜಾತಿ ಜನಗಣತಿ ಆದ್ರೂ ಬಿಹಾರದ ಚುನಾವಣೆ ಮುಗಿಯೋವರೆಗೂ ಅದರ ಆಧಾರದ ಮೀಸಲಾತಿ ಅನುಷ್ಠಾನ ಆಗಲಾರದು. ಉತ್ತರ ಪ್ರದೇಶ ಚುನಾವಣೆ ಬರುವ ಹೊತ್ತಿಗೆ ಜಾತಿ ಜನಗಣತಿ ಆಧಾರದ ಮೀಸಲಾತಿ ವಿಚಾರ ಬಂದ್ರೆ ಅದರ ಪರಿಣಾಮ ಎದುರಾಗೋದು ಅಖಿಲೇಶ್ ಯಾದವ್ ಅವರಿಗೆ ಮತ್ತು ಕಾಂಗ್ರೆಸ್ಗೆ ಅನ್ನೋದು rss ಆಲೋಚನೆ. ಈ ರೀತಿ ಜಾತಿ ಗಣತಿ ಅನ್ನೋದನ್ನ ಬೇರೆಯದೇ ರೀತಿಯಲ್ಲಿ ರಾಜಕೀಯವಾಗಿ ತೆಗೆದುಕೊಳ್ಳೋದು rss ತಂತ್ರ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೇಳರ ಉತ್ತರ ಪ್ರದೇಶ ಚುನಾವಣೆವರೆಗೂ ಜಾತಿ ಜನಗಣತಿಯ ವಿಚಾರವೇ ಬರೋದಿಲ್ಲ. ಅದಾದ ನಂತರ ಅದು ಕಾಂಗ್ರೆಸ್ ಮತ್ತು ಸಮಾಜವಾದಿ ಪಕ್ಷಗಳ ಪಾಲಿನ ತಲೆ ಬಿಸಿ ಆಗ್ಲಿದೆ ಅಂತ rss ಯೋಚನೆ ಮಾಡಿದೆ. ಅದಾದ ಬಳಿಕ ದಕ್ಷಿಣ ರಾಜ್ಯಗಳ ಚುನಾವಣೆ, ಆಮೇಲೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭೆ ಚುನಾವಣೆಗಳು ಬರ್ತವೆ. ಅದಕ್ಕೂ ಮೊದಲು ಈಗಿನ ನಾಲ್ಕು ರಾಜ್ಯಗಳ ಚುನಾವಣೆ, ಅದಾದ ನಂತರದ ದಿಲ್ಲಿ ಬಿಹಾರ ಚುನಾವಣೆಗಳಲ್ಲಿ rss Modi Shah ಅವ್ರಿಗಿಂತ ಹೊರತಾದ ತನ್ನದೇ ಆದಂತಹ ತಂತ್ರವನ್ನ ಮುಂದಿಟ್ಕೊಂಡು ಹೋಗೋದಿಕ್ ಬಯಸಿದೆ. ಹೊಸ ಮುಖವಾಗಿ ಆದಿತ್ಯನಾಥ್ ಕಾಣಿಸ್ಕೊಳ್ಬಹುದಾದಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಉತ್ತರ ಪ್ರದೇಶದಲ್ಲಿನ ಉಪಚುನಾವಣೆಗಳಲ್ಲಿ rss ತಂತ್ರಗಳು ಮುನ್ನೆಲೆಗೆ ಬರಲಿವೆ. ಬಿಜೆಪಿಯ ಕಟ್ಟಾ ಮತದಾರರು Modi Shah ಜೋಡಿಯ ಬದಲಿಗೆ ಹೊಸ ಮುಖಗಳನ್ನ ನೋಡೋದಿಕ್ಕೆ ಮನಸ್ಸು ಮಾಡಿರುವಂತಹ ಸಂದರ್ಭ ಕೂಡ rss ಗೆ ಅನುಕೂಲಕರವಾಗಬಹುದು. bjp ಒಳಗಿನ ತಳಮಟ್ಟದಿಂದ ಉನ್ನತ ಸ್ಥಾನಗಳವರೆಗಿನ ನೇಮಕ ವಿಚಾರವಾಗಿಯೂ ಕೂಡ ಇನ್ನು ಮುಂದೆ ದಿಲ್ಲಿಯ ಇಶಾರೆಯನ್ನ ಕಾಯುವಂತಹ ಪ್ರಮೇಯ ಇರೋದಿಲ್ಲ. rss ಮಾಡಲಿರುವಂತಹ ರಾಜಕೀಯದಲ್ಲಿ Modi Shah ರಾಜಕೀಯ ಇಲ್ಲವಾಗಿ ಹೋಗ್ಲಿದೆ. ಬರುವಂತಹ ಚುನಾವಣೆಗಳಲ್ಲಿ ಎಲ್ಲವನ್ನ ಸಂಘ ತನ್ನ ಕಬ್ಜಾಕ್ಕೆ ತೆಗೆದುಕೊಳ್ಳಿರೋದು ಇಲ್ಲಿ ನಿಚ್ಚಳವಾಗಿದೆ. bjp ಕಳೆದ ಒಂದು ದಶಕದಲ್ಲಿ ಪಡೆದಿರುವಂತಹ ಸ್ವರೂಪ ಸಂಪೂರ್ಣವಾಗಿ ಬದಲಾಗಲಿದೆ. ಅದರ ಕಾರ್ಯವೈಖರಿಯಲ್ಲಿ, ನೇಮಕಾತಿಗಳಲ್ಲಿ, ರಣತಂತ್ರಗಳಲ್ಲಿ, ಪ್ರಚಾರದಲ್ಲಿ ಬಹಳ ದೊಡ್ಡ ಬದಲಾವಣೆ ಕಂಡು ಬರಲಿದೆ. ಇದನ್ನ Modi Shah ಜೋಡಿ ಯಾವ ರೀತಿ ಸ್ವೀಕರಿಸಲಿದೆ ಅನ್ನೋದು ಕೂಡ ಕುತೂಹಲದ ವಿಷಯ ಆಗಿದೆ. ಆದ್ರೆ ಸ್ವೀಕರಿಸದೆ ಬೇರೆ ದಾರಿ ಇಲ್ಲ ಅನ್ನೋದು ಕೂಡ ಅಷ್ಟೇ ಸ್ಪಷ್ಟವಾಗಿದೆ. ಯಾಕಂದ್ರೆ ಲೋಕಸಭೆ ಚುನಾವಣಾ ಫಲಿತಾಂಶದ ಬಳಿಕ ತಾನು ಈಗಲೂ ಮಧ್ಯಪ್ರವೇಶಿಸದೆ ಇದ್ದಲ್ಲಿ ಪರಿಸ್ಥಿತಿ ಕೈಮೀರಿ ಹೋಗಲಿದೆ ಅನ್ನೋದು rss ಗೆ ಸ್ಪಷ್ಟವಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati YouTube channel subscribe ಮಾಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.